ಎಲ್ಲ ಸ್ಟಾರ್ಟ್ ಮಾಡ್ತಾವ್ರು ಇನ್ನೂ ಬುಕ್ಕಿಗೆ ಬೈಂಡು ಹಾಕಿಲ್ಲ.
ಪ್ಲೀಸ್ ಪ್ಲೀಸ್, ನಿನ್ನ ಕಾಲಿಗೆ ಬೀಳ್ತೀನಿ ಕುಸು, ಬೈಸ್ಬೇಡ ನನಗೆ. Please please Kushu, please.
ಕಾಣೇ ಇಲ್ಲ.
ನೋಡ್ತೀನಿ ಇರು. ಈ ಕಡೆ ಬಾ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my new vlog. Actually ಇವತ್ತು ಮಕ್ಕಳ ಜೊತೆ ಎಲ್ಲ ಜೊತೆ ಸೇರಿಕೊಂಡು ಪಾನಿಪುರಿ ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಮುಂಚೆ ಸ್ವಲ್ಪ ದೇವಸ್ಥಾನಕ್ಕೆ ಬಂದಿದ್ವಿ, ಶನಿವಾರ ಇತ್ತು. ಸೊ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ಅದನ್ನೆಲ್ಲ ಬೈ ಮಾಡ್ಕೊಂಡು ಹೋಗ್ಬೇಕು, ದೇವ್ರ ದರ್ಶನ ನಿಮಗೂ ಕೂಡ ಆಗಲಿ ಅಂತೇಳಿ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ, ಫನ್ನಿ ಆಗಿರುತ್ತೆ ಮಕ್ಕಳ ಜೊತೆ ಅಲ್ವಾ. ನಾನು ದೊಡ್ಡೋಳು ಸೇರ್ಕೊಂಡು ಮಕ್ಕಳ ಜೊತೆ ಆಡೋದು ಹೇಗಿರುತ್ತೆ, ಏನು ಎಷ್ಟು ಪೂರಿ ತಿಂತೀವಿ, ಯಾವ ಥರ ಇರ್ತೀವಿ ಅಂತ ಹೇಳಿ ಅನ್ನೋದನ್ನೆಲ್ಲ. ಅದಕ್ಕೆ ಮುಂಚೆ ಇಲ್ಲೆಲ್ಲ ಮಾತಾಡಿಸ್ಕೊಂಡು ಎಲ್ಲ ಮಾಡಿಕೊಂಡು, ಇಲ್ಲೊಂದು ವಿಲೇಜ್ ಅಂತ ಮಾರ್ಕೆಟ್ ಇದೆ. ಸೊ ಅಲ್ಲಿಂದೆಲ್ಲ ಬೈ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ, ಏನೇನು ಬೇಕಾಗುತ್ತೆ ಏನೇನು ಬೇಡ ಅನ್ನೋದನ್ನೆಲ್ಲ. ಸೊ ಬೈ ಮಾಡಿಕೊಂಡು ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬೈ ಮಾಡ್ಕೊಂಡು ಹೋಗೋಣ ಅಂತ. ಇವಳಂದರೆ ಎಲ್ಲರಿಗೂ ಇಷ್ಟ. ಸೊ ಅಲ್ಲೆಲ್ಲರ ಜೊತೆನೂ ಕೂಡ ಮಾತಾಡ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ. ಸ್ಟಾರ್ಟಿಂಗ್ ಸ್ವಲ್ಪ ಇದು ಮಾಡೋಳು. ವಿಲೇಜ್ ಹೈಪರ್ ಮಾರ್ಕೆಟ್ ಅಂತ ಹೇಳಿ ಅಲ್ಲಿ ಸಿಗುತ್ತೆ, ಅಲ್ಲಿ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಸಿಗುತ್ತೆ ಅಂತ ಹೇಳಿದ್ಲು. ಸೊ ನೋಡೋಣ ಅಂತ ಹೇಳಿ ಹೋದ್ವಿ. ಸಿಕ್ತು, ಅನ್ಫಾರ್ಚುನೇಟ್ಲಿ ಎಲ್ಲ ಸಿಕ್ತು. ಸೊ ಪೂರಿ ತೊಗೊಂಡ್ಬಿಡೋಣ, ಮನೇಲಿ ಪೂರಿ ಮಾಡೋಕ್ಕೆಲ್ಲ ಟೈಮು ತುಂಬ ತೊಗೊಳುತ್ತೆ. ಸರಿ ಅಂತ ಹೇಳ್ಬಿಟ್ಟು ಪೂರಿ ತೊಗೊಳ್ಳೋಣ. ಮತ್ತು ಮಸಾಲನೂ ಅಷ್ಟೇ, ಇನ್ನು ಗ್ರೈಂಡ್ ಏನು ಮಾಡೋದು ಬೇಡ, ಪೌಡರ್ ಬರುತ್ತೆ ಇವಾಗ. ಇದಿಷ್ಟು ತೊಗೊಂಡಿದ್ದು, ಮೂರು ಪ್ಯಾಕ್ ತೊಗೊಂಡಿದ್ದೀನಿ. ಒಂದು ಪ್ಯಾಕಲ್ಲಿನೂ ಏಯ್ಟಿ ಏಯ್ಟಿ ಇತ್ತು ಆ್ಯಕ್ಚುಲಿ. ಸೊ ಪೌಡರಲ್ಲಿ ಎರಡು ಬರುತ್ತೆ, ಯಾವ್ದು ತೊಗೊಳ್ಳಿ ಅಂತ ಕನ್ಫ್ಯೂಸು. ನಾರ್ಮಲೇ ತೊಗೊಳ್ಳೋಣ, ಮಕ್ಕಳ ಜೊತೆ ಆಗಿರೋದ್ರಿಂದ ನಾರ್ಮಲೇ ತೊಗೊಳ್ಳೋಣ ಅಂತ ತೊಗೊಂಡೆ. ಇದು ಕೂಡ ಫಾರ್ಟಿ ರುಪೀಸ್, ಫಾರ್ಟಿ ರುಪೀಸ್ ಏನೋ ಇತ್ತು, ಫೋರ್ಟಿ ಹಾಂ ಫಾರ್ಟಿ ರುಪೀಸೇ ಇತ್ತು. ಆ ಪ್ಯಾಕ್ಗಳು ಅಷ್ಟೇ ಫಿಫ್ಟಿ ಫಿಫ್ಟಿ ಏನೋ ಇತ್ತು ಆ ಪಾನಿಪುರಿದು. ಅದಾದಮೇಲೆ ಸ್ವಲ್ಪ ಹಂಗೆ ಏನಾದರೂ ಬೇಳೆ ಕಾಳು ಆ ಥರ ಏನಾದರೂ ಇದ್ದರೆ ಬೇಕಂತ ನೋಡೋಕ್ಕೆ ಅಂತ ಹೋದೆ. ಅಷ್ಟರೊಳಗೆ ಕಡಲೆಕಾಳು ತರಬೇಡ, ಮನೇಲೇ ಇದೆ ಅಂತ ಹೇಳಿದ್ದು. ಬಟಾಣಿ ಹಾಕ್ತಾರೆ ಒಬ್ಬೊಬ್ಬರು, ಇಲ್ಲ ಕಡಲೆಕಾಳು ಹಾಕ್ತಾರೆ. ಸೊ ನಾವು ಕಡಲೆಕಾಳ್ದೇ ಮಾಡೋಣ ಅಂತೇಳಿ ಕಡಲೆಕಾಳಿದೆ ತರಬೇಡ ಅಂತ ಹೇಳಿದ್ಲು. ನಾನು ಹುಡುಕೊಂಡು ಬಿಲ್ ಆಗೋಷ್ಟರೊಳಗೆ ಫೋನ್ ಮಾಡಿದ್ಲು ನೆನ್ಪು ಮಾಡಿ. ಸರಿ ಅಂತ ಹೇಳ್ಬಿಟ್ಟು ಬೇರೆ ಏನಾದ್ರು ನನಗೆ ಬೇಕಾಗುತ್ತೇನೋ ಅಂತ ನೋಡಿದೆ, ಏನೂ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಸರಿ ಪಾನಿಪುರಿ ಹತ್ರನೇ ಬಂದು ಫಸ್ಟ್ ಎರಡು ತೊಗೊಂಡಿದ್ದೆ. ಸಾಲದೇ ಇದ್ದರೆ ಯಾಕೆ ನೋಡೋಣ ಅಂತ ಹೇಳ್ಬಿಟ್ಟು ಆಮೇಲೆ ಎಲ್ಲರೂ ಒಂದು ಇದು ಮಾಡೋಣ ಅಂತ ಮೂರು ತೊಗೊಂಡ್ವಿ. ನನಗೂ ವೈಟ್ I beans ಬೇಕಾಗಿತ್ತು, ತೊಗೊಂಡ್ವಿ. ಅದಾದಮೇಲೆ ಹಂಗೆ ನಾರ್ಮಲಾಗಿ ಏನಾದರೂ ಬೇಕಾ ಒದಗುತ್ತಾ ಏನು ಅಂತ ಮನೆಗೆ ನೋಡ್ತಾ ಇದ್ದೀನಿ. ಸೊ ಮೇಲೆ ಕ ಸೂರ್ಯಕಾಂತಿ ಹೂವಿನ ಬೀಜ, ಪಂಪ್ಕಿನ್ ಸೀಡು ಮತ್ತು ವಾಟರ್ಮೆಲನ್ ಸೀಡು ನೋಡ್ತಾ ಇದ್ದೆ, ನನಗೆ ಬೇಕಾಗಿತ್ತು. ಸೊ ಅವಳಿಗೆ ಸ್ವಲ್ಪ ರಾಗಿ ಸರಿ ಮಾಡಬೇಕಿತ್ತು, ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ತೊಗೋತಾ ಇದ್ದೀನಿ.
ಸೊ ಇದು ಅಷ್ಟೇ, ಎಲ್ಲ ಇದಕ್ಕಿಂತ ವಾಟರ್ಮೆಲನ್ ಬೀಜನ ಎಸಿತೀವಲ್ವ ನೋಡಿ, ಅದು ನೂರಿಪ್ಪತ್ತು ರೂಪಾಯಿನೋ ಇದೆ, ನೂರು ಗ್ರಾಮ ಇನ್ನೂರು ಗ್ರಾಮ ಅಷ್ಟೇ. ಮತ್ತು ಇಲ್ಲಿ ತೊಗೊಂಡೆ ಸೂರ್ಯಕಾಂತಿ ಬೀಜ ಮತ್ತು ಹಸಿ ಕುಂಬಳಕಾಯಿ ಬೀಜ ಎಲ್ಲ. ಇಲ್ಲಿ ಸೂರ್ಯಕಾಂತಿ ಹೂವು ಆ ಸಿಪ್ಪೆ ಬೆರ್ಸೆ ಇರೋದು ಟ್ವೆಂಟಿ ರುಪೀಸ್ ಇರುತ್ತೆ, ಸಿಪ್ಪೆ ಬಿಡಿಸಿರೋಂಥದ್ದು ಫಿಫ್ಟಿ ರುಪೀಸ್ ಇರುತ್ತೆ. ಸಿಪ್ಪೆ ಬಿಡಿಸ್ಕೊಂಡು ತಿನ್ನೋರು ಒಬ್ಬೊಬ್ಬರು ತಿಂತಾರೆ. ಆಮೇಲೆ ಬಾರ್ಲಿ ತೊಗೊಂಡಿದ್ದೀನಿ, ಸ್ವಲ್ಪ ಹೀಟ್ ಆಗಿರೋ ಥರ ಆಗ್ಬಿಟ್ಟಿದೆ ಬಾಡಿ. ಬಾರ್ಲಿಯಿಂದ ಏನಾದರೂ ಪಾಯಸನೋ ಇಲ್ಲ ರೈಸೋ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತೇಳಿ. ಅದಾದಮೇಲೆ ಅಲ್ಲಿಂದ ಇಳ್ದು ಬರ್ತದೆ. ಅಲ್ಲಿ ಅವ್ರಿಗೆ ಗೊತ್ತಿರೋರೊಬ್ಬರು ಫ್ರೆಂಡ್ ಇದ್ದಾರೆ, ಅವ್ರ ಮಗುನ ಎತ್ಕೊಂಡು ನೋಡು ನೋಡು ಅಮ್ಮ ಅಂತ ಅವಳಿಗೆ ದೂರದಲ್ಲಿ ಗೊತ್ತಾಗ್ತಾಯಿಲ್ಲ. ಅಲ್ಲಿಂದ ಅಲ್ಲಿಗೆ ಒಂದೇ ಫಿಫ್ಟಿ ಫಿಫ್ಟಿ ಮೀಟರು ಇಲ್ಲ ಜಂಪ್ ಮಾಡಿದ್ರೆ ರೋಡ್ ಬಿಟ್ಟರೆ ಅದು ಅವಳಿಗೆ ಗೊತ್ತಾಗ್ತಾಯಿಲ್ಲ. ಮನೆಗೆ ಬಂದ್ವಿ, ಎಲ್ಲ ಮಾಡ್ತಾಯಿದ್ದೀವಿ.
ನೋಡಿ, ಕುಶಾಗ್ರ ನನಗೆ ಈರುಳ್ಳಿ ಸಿಪ್ಪೆ ಬಿಡಿಸ್ಕೊಡೋಕ್ಕಾಗಲಿ ಇದಕ್ಕಾದ್ರೂ ಆಗಲಿ ಹೆಲ್ಪ್ ಮಾಡ್ತಿದ್ದಾನೆ. ತಗೋ ಇದು ಡಸ್ಟ್ಬಿನ್ಗೆ ಹಾಕು. ಇನ್ನು ಮಿಕ್ದವರೆಲ್ಲ ಬರೀ ಕುಮ್ಮಕ್ಕಷ್ಟೇ ಲಗತ್ತು, ಇನ್ನೇನಕ್ಕೂ ಲಾಯಕ್ಕಿಲ್ಲ. ಬೆಟ್ಟಿಂಗ್ ಎಷ್ಟು ಕಟ್ತೀರಾ? ಏನು ಪ್ರೈಸ್ ತಿಂದವ್ರಿಗೆ ತಿನ್ನೋದಕ್ಕೂ ಪ್ರೈಸ್ ಕೊಡ್ಬೇಕಂತ ನೋಡಿ. ವಾ, ಹೆಂಗಿದೆ. ಬೇರೆ ಏನಾದರೂ ಆದರೆ ಒಂದು ಗೇಮ್ ಅಂತ ಕೊಡ್ಬೋದು ಅಲ್ವಾ? ಗಿಫ್ಟ್ ಏನು ಕೊಡ್ತೀರಾ ಅಂತ ತಗೊಮ್ಮೆ. ಆಲೂಗಡ್ಡೆ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಸುರಿಯೋಣ, ಅಲ್ಲೆಲ್ಲ ಬಿಸಿ ಇರುತ್ತೆ. ಎಲ್ಲ ನೀರು ಚೆಲ್ಬಿಡ್ತೀನಿ. ನೀರು ಚೆಲ್ಲಿಟ್ರೆ ಬೇಗ ತಣ್ಣಗಾಗುತ್ತೆ. ತಣ್ಣೀರು ಹಾಕ್ಬೋದು, ಬೇಡ, ಅರ್ಜೆಂಟ್ ಏನಿಲ್ಲ. ಮುಟ್ಬೇಡ, ಕೈ ಸುಡ್ತಿದ್ದೆ, ಆಗ ತು ಕೈ ಸುಡ್ತಿದೆ ಅಂತೀನಿ, ಕುಕ್ಕರ್ ಸುಡ್ತಿದ್ದೆ.
ಸೊ ನಿಮ್ಗಳಿಗೂ ಬೇಜಾರಾಗಬಾರ್ದಲ್ವ ನೋಡಿದ್ದೆ ನೋಡಿ ನೋಡಿ, ಹಾಗಾಗಿ ಏನಾರು ಡಿಫ್ರೆಂಟ್ ಟ್ರೈ ಮಾಡೋಣ ಅಂತ ಮಾಡ್ತಿರ್ತೀನಿ ಮಕ್ಳುಗಳನ್ನ ಸೇರಿಸ್ಕೊಂಡು. ಸೊ ಕ್ಯಾರೆಟ್ ಇಲ್ಲ ಆಪ್ಷನಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು, ಬೇಡದೇ ಇದ್ದರೂ ಕೂಡ ಹಾಗೆ ಇರಬಹುದು. ಸೊ ಮಸಾಲ ಎಲ್ಲ ತಂದ್ರೂ ಇದು ಅದ್ರೊಳಗೆ ಹಾಕೋ ಸ್ಟಫಿಂಗ್ನ ರೆಡಿ ಮಾಡ್ಕೋಬೇಕಲ್ವ. ಸೊ ಆಲೂಗೆಡ್ಡೆನ ತರಿಸಿ ಆಲೂಗೆಡ್ಡೆ ಎಲ್ಲ ಬೇಯಿಸಿ ಅದರ ಸಿಪ್ಪೆ ಎಲ್ಲ ತೆಗೆದು ಆನಿಯನ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕಡಲೆಕಾಳನ್ನು ಕೂಡ ಕುಕ್ಕಿಗಿಟ್ಟಿದ್ದೀನಿ, ಬಾಯ್ಲ್ ಆಗಲಿ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಅದು ಕೂಡ ಆಗಿದೆ. ಪಾಪ ಖುಷು ಎಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದೆ. ಅದನ್ನೆಲ್ಲ ಸ್ಮ್ಯಾಶ್ ಮಾಡಿ ಕ್ಲೀನಾಗಿ ಅದನ್ನೆಲ್ಲ ಕ್ಲೀನಾಗಿ ಮತ್ತೆ ಬೇರೆ ಏನೂ ಹಾಕಲ್ಲ. ಸೊ ಖಾರ ಗೀರ ಏನೂ ಹಾಕಲ್ಲ. ಇದು ಒಬ್ಬೊಬ್ಬರು ಹಾಕ್ತಾರೆ ಮಸಾಲ ಅದು ಇದು ಅಂತೆಲ್ಲ, ನಾನೇನೂ ಹಾಕೋಕೆ ಹೋಗಲಿಲ್ಲ. ಹಂಗೆ ಮಿಕ್ಸ್ ಕೂಡ ರೆಡಿ ಆಯಿತು. ಸೊ ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡ್ವಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಇದು ಮಾಡಬೇಕಲ್ವ ಪಾನಿ. ಪಾನಿಗೆ ಅಂತೇಳಿ ಎರಡು ಪ್ಯಾಕ್ ತೊಗೊಂಬಂದಿದ್ದೆ. ಒಂದು ಪ್ಯಾಕ್ ಹಾಕ್ದೆ ಫಸ್ಟು. ಸೊ ಏನು ಸ್ಪೈಸಿ ಆ ಥರ ಏನೂ ಇರಲಿಲ್ಲ, ಒಂಥರ ಸಪ್ಪೆ ಸಪ್ಪೆ ಇತ್ತು. ಸ್ಪೈಸಿ ಮಾಡೋಕ್ಕೆ ಚಿಲ್ಲಿ ಹಾಕಿ ರುಬ್ಬೋಣ ಅಂದ್ಕೊಂಡೆ, ಬೇಡ ಮಕ್ಕಳಲ್ವ ಯಾಕೆ ಅಂತ ಅಂದ್ಕೊಂಡು ಗ್ರೈಂಡ್ ಮಾಡಿ ಹಾಕಲಿಲ್ಲ. ಹಾಗೆಯೇ ಆಮೇಲೆ ಒನ್ ಆ್ಯಂಡ್ ಹಾಫ್ ಹಾಕಿದೆ. ಒನ್ ಆ್ಯಂಡ್ ಹಾಫ್ ಹಾಕಿದ್ಮೇಲೆ ಸರಿ ಹೋಯ್ತು ಅದು. ಸೊ ಮುಂಚೆ ನಮ್ಗೆ ಲಾಕ್ಡೌನ್ ಟೈಮಲ್ಲಿ ನಾವೇನಾದರೂ ಯೂಟ್ಯೂಬ್ ಮಾಡಿದಿದ್ರೆ ನಿಜವಾಗ್ಲೂ ಎಲ್ಲರ ಥರ ಸಬ್ಸ್ಕ್ರೈಬರ್ಸು ಎಲ್ಲ ತುಂಬ ಆಗಿ ನಮಗೂ ಇಷ್ಟೊತ್ತಿಗೆ ಮನಿ ಬರ್ತಿತ್ತೇನೋ. ಏನು ಮಾಡಿದ್ವಿ ಆ ಟೈಮಲ್ಲಿ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ತಿನ್ಕೊಂಡು ಎಷ್ಟು ಮಾಡ್ತಿದ್ವಿ ಗೊತ್ತಾ. ಡೈಲಿ ಒಂದೊಂದು ಥರ ತಿಂಡಿ, ಈ ಥರ ಪಾನಿಪುರಿ ಪ್ಯಾಕೆಟ್ ತೊಗೊಂಬರೋದು, ಗೋಬಿ ಮಾಡೋದು, ಎಲ್ಲ ಮಾಡೋದು, ತಿಂದು ತಿಂದಂತೂ ಒಂದು ಬಾರಿ ಆಗ್ಬಿಟ್ಟಿದ್ವಿ. ಹಾಗೆ ಅದೇ ಥರ ಬೆಳಗ್ಗೆ ಸರಿ ಹೋಗಿ ಸೈಕ್ಲಿಂಗ್ ಅಂತೆಲ್ಲ ಹೋಗ್ತಿದ್ವಿ. ಎಷ್ಟೆಷ್ಟು ದೂರ ಎಲ್ಲ ಹೋಗ್ತಿದ್ವಿ ಅಂದರೆ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಹೋಗಿ ಬರ್ತಿದ್ವಿ ಡೈಲಿ. ಮಕ್ಕಳು ಅಂದರೆ ಕುಶ ಬರ್ತಿರ್ಲಿಲ್ಲ, ನನ್ನ ಮಗ, ನನ್ನ ತಂಗಿ ಮಗ ದೊಡ್ಡವನು, ನಾನು ಸೈಕಲ್ ತೊಗೊಳೋಣ ಹೋಗೋಣ ಬರೋಣ.
ಸೊ ಪೂರಿಗಳು ಕೂಡ ರೆಡಿ ಪೂರಿ ಪೂರಿಗಳು ಕೂಡ ರೆಡಿ ಆಯಿತು ಪಾನಿಪುರಿದು. ತುಂಬ ಚೆನ್ನಾಗಿತ್ತು. ಗಟ್ಟಿ ಇರುತ್ತೆ ಗಟ್ಟಿ ಇರುತ್ತೆ ಮಕ್ಕಳು ಅಂತಿದ್ರು, ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು ಹೇಳ್ಬೇಕಂದ್ರೆ.
ಮೂರು ನಿಮಿಷ ಜಾಸ್ತಿ ಆಯ್ತು ಅನ್ಸುತ್ತೆ. ಇದು ಮೋಸ ಮೋಸ ಮೋಸ.
ಮೂರು ನಿಮಿಷ ಇದೆ.
ಮತ್ತೆ ಸ್ಟಾರ್ಟಿಂಗೇ ಮೋಸ ಮಾಡ್ತಿದ್ದಾರೆ. ಮೇ ಬಿ ನನ್ಗೆ ಅನ್ಸುತ್ತೆ ಮೂರು ನಿಮಿಷ ಟೈಮ್ ಕೊಡ್ತೀನಿ. ಮೂರು ನಿಮಿಷ ಟೈಮಲ್ಲಿ ರೇವಂತ್ ಮುಂದೆ ಇಡು, ಮುಂದೆ ಇಡು, ಮುಂದೆ ಇಡು, ಮುಂದೆ ಇಡು.
ಇಲ್ಲ, ನೀನು ಸ್ಟಾರ್ಟ್ ಮಾಡಿಲ್ಲ. ತ್ರೀ ಮಿನಿಟ್ಸ್
ಎಲ್ಲಿ?
ಮೂರು ನಿಮಿಷ ಟೈಮ್ ಕೊಟ್ಟಿರ್ತೀವಿ.
ರೆಡಿ.
ಆ ಟೈಮಲ್ಲಿ ಯಾರು ಫಸ್ಟು ಇಪ್ಪತ್ತೈದು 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 ಹಾಕಿದ್ದೀನಿ, ಪಾನಿ ಸಪ್ರೇಟ್ ಕೊಟ್ಟಿದ್ದೀನಿ, ಮತ್ತೆ ಇದು ಅವರೇ ಹಾಕೊಂಡು ಓಪನ್ ಮಾಡಿಕೊಂಡು ಅವರೇ ಹಾಕೊಂಡು ತಿನ್ನಬೇಕು. ಸೊ ನಾನು ಇವ್ರಿಗೆಲ್ಲ ಕೇಳಿದೆ. ಸೊ ಇವ್ ನಾನು ದೊಡ್ಡವಳಾಗಿರೋದ್ರಿಂದ ಮಕ್ಳ ಜೊತೆ ನನಗೆ ಎರಡು ನಿಮಿಷ ಅಂತೇಳಿ. ಸೊ ಇವರು ಏನ್ರು ಎರಡು ನಿಮಿಷ ನನಗೆ,
ಬೇಡ ಮಮ್ಮಿ, ಈಕ್ವಾಲಿಟಿ ಮ್ಯಾಟರ್ಸ್.
ಬಟ್ ನಾನು ದೊಡ್ಡವಳಲ್ಲ, ಯಾರಾದ್ರೂ ಅನ್ಕೋತಾರೆ ಮಕ್ಳ ಜೊತೆ
ಪರವಾಗಿಲ್ಲ, ಪರವಾಗಿಲ್ಲ.
ಇವಾಗ ನೋಡ್ಸ.
ಕೂತ್ಕೊಂಡು ಈ ತರ ಮಾಡೋದು. ಏನ್ ಗೊತ್ತಾ, ಇವರು ಲಾಸ್ಟ್ ಟೈಮ್ ಮೋಸ ಮಾಡಿದ್ರು. ಅದಕ್ಕೆ ಈಗ ಎಷ್ಟೆಷ್ಟು ನಾನು ಹಾಕಿದೆ twenty five pieces twenty five pieces. ಇವ್ರಿಬ್ರು ಇದಾರಲ್ಲ, ಬರೀ ಮೋಸ. ಲಾಸ್ಟ್ ಆಟದಲ್ಲೂ ಹಂಗೆ ಆಡಿದ್ರು. ಅದಕ್ಕೋಸ್ಕರ ಈಗ ಎಲ್ಲೋ ಏನಾದ್ರು ಮಿಸ್ ಮಾಡಿರ್ತಾರೆ ಅಂತೇಳಿ ಮತ್ತೆ ಒಂದ್ಸರಿ ಕೌಂಟ್ ಮಾಡ್ತಾ ಇದೀನಿ. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty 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 three twenty four twenty five. ಆದ್ರೂ ಏನು ಕೌಂಟ್ ಮಾಡ್ರಾ?
ಏ ಯಾರು ಅದು ಮಾಡಿದ್ದೆ ಮಾಡ್ತೀರ.
One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty two twenty three twenty four twenty five.
ಹಾಂ
ಕೊಡಲಿ ಅಷ್ಟೇ ಇದೆಯಾ? ಕೊಡ ಇಲ್ಲಿ, ಬೇಡ.
ಸೀರಿಯಸ್ ಆಗಿ.
ನೋ ನೋ ವೆಯ್ಟ್.
ಹೇಳಿ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತು ಹೇಳ್ತೀನಿ ಎರಡಲ್ಲ ಆಯ್ತಾ?
ಇಪ್ಪತ್ತೈದು.
ಹಾಂ ಇಪ್ಪತ್ತೈದು ಇದೆ.
ಒನ್ ಟೂ ತ್ರೀ ಫೋರ್.
ಓಲಿ ಮೋಸ ಮಾಡಿದ್ರೆ ಮೋಸ ಮಾಡ. ಸೊ ಇಲ್ಲಿ ಏನಂದ್ರೆ ಮೂರ್ ನಿಮಿಷ ಟೈಮ್ ಇರುತ್ತೆ. ಮೂರ್ ನಿಮಿಷ ಜಾಸ್ತಿ ಆಯ್ತು ಅನ್ಸುತ್ತೆ. ಇದು ಮೋಸ ಮೋಸ ಮೋಸ.
ಮೂರು ನಿಮಿಷ ಇದೆ.
ಮತ್ತೆ ಸ್ಟಾರ್ಟಿಂಗೇ ಮೋಸ ಮಾಡ್ತಿದ್ದಾರೆ. ಮೇ ಬಿ ನನ್ಗನ್ಸುತ್ತೆ ಮೂರು ನಿಮಿಷ ಟೈಮ್ ಕೊಡ್ತೀನಿ. ಮೂರು ನಿಮಿಷ ಟೈಮಲ್ಲಿ ರೇವಂತ್ ಮುಂದೆ ಇಡು, ಮುಂದೆ ಇಡು, ಮುಂದೆ ಇಡು, ಮುಂದೆ ಇಡು.
ಇಲ್ಲ, ನೀನು ಸ್ಟಾರ್ಟ್ ಮಾಡಿಲ್ಲ. ತ್ರೀ ಮಿನಿಟ್ಸ್
ಎಲ್ಲಿ?
ಮೂರು ನಿಮಿಷ ಟೈಮ್ ಕೊಟ್ಟಿರ್ತೀವಿ.
ರೆಡಿ.
ಆ ಟೈಮಲ್ಲಿ ಯಾರು ಫಸ್ಟು ಇಪ್ಪತ್ತೈದು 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 ಹಾಕಿದ್ದೀನಿ, ಪಾನಿ ಸಪ್ರೇಟ್ ಕೊಟ್ಟಿದ್ದೀನಿ, ಮತ್ತೆ ಇದು ಅವರೇ ಹಾಕೊಂಡು ಓಪನ್ ಮಾಡಿಕೊಂಡು ಅವರೇ ಹಾಕೊಂಡು ತಿನ್ನಬೇಕು. ಸೊ ನಾನು ಇವ್ರಿಗೆಲ್ಲ ಕೇಳಿದೆ. ಸೊ ಇವ್ ನಾನು ದೊಡ್ಡವಳಾಗಿರೋದ್ರಿಂದ ಮಕ್ಳ ಜೊತೆ ನನಗೆ ಎರಡು ನಿಮಿಷ ಅಂತೇಳಿ. ಸೊ ಇವರು ಏನ್ರು ಎರಡು ನಿಮಿಷ ನನಗೆ,
ಬೇಡ ಮಮ್ಮಿ, ಈಕ್ವಾಲಿಟಿ ಮ್ಯಾಟರ್ಸ್.
ಬಟ್ ನಾನು ದೊಡ್ಡವಳಲ್ಲ, ಯಾರಾದ್ರೂ ಅನ್ಕೋತಾರೆ ಮಕ್ಳ ಜೊತೆ
ಪರವಾಗಿಲ್ಲ, ಪರವಾಗಿಲ್ಲ.
ಇವಾಗ ನೋಡ್ಸ ಯಾರು ಜಾಸ್ತಿ.
ಕೂತ್ಕೊಂಡು ಈ ತರ ಮಾಡೋದು ಅಂತ. ಆಲ್ರೆಡಿ ಎಲ್ಲ ಓಪನ್ ಮಾಡಿ ಇಕ್ಕವ್ರೆ.
ಅದು ಅವ್ನು ಮಾಡ್ಕೊಂಡು
ಹದಿಮೂರು ಹದಿನೈದು ಹದಿನೇಳು ಹತ್ತೊಂಬತ್ತು ಇಪ್ಪತ್ತೊಂದು ಇಪ್ಪತ್ತ್ಮೂರು.
ನಿಂದ್ರಲ್ಲೂ ಒಂದು ಓಪನ್ ಆಗಿದೆ. ಮೊದಲೇ ರೂಲ್ಸ್ ಹೇಳ್ತಿದ್ದೀನಿ, ಯಾರು ಮೋಸ ಮಾಡಂಗಿಲ್ಲ. ಅರ್ಧ ಅರ್ಧ ನೀರು ಇದೆಲ್ಲ ಮಾಡಿದ್ರೆ ಅದು ನಿಜವಾಗ್ಲೂ ಫೇಕ್, ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ನೀವು ಎಷ್ಟು ಫೇಕ್ ಅಂತೇಳಿ. ಸೊ ಕ್ಲೀನ್ ಆಗಿ ಹಾಕೊಂಡು ತಿನ್ಬೇಕು.
ಫೇಕ್ ಯಾರು ಇಲ್ಲ.
ಪಾನಿನೂ ಖಾಲಿ ಆಗ್ಬೇಕು, ಇದು ಖಾಲಿ ಆಗ್ಬೇಕು, ಪಾನಿಪುರಿನೂ ಖಾಲಿ ಆಗ್ಬೇಕು.
ಪಾನಿ ಪಾನಿ ಅಯ್ಯ ಅದೆಲ್ಲ ಇಲ್ಲ ಪಾನಿ.
ಪಾನಿ ಹೆಂಗ್ ಖಾಲಿ?
ಪಾನಿ ಬೇಕಾದ್ರೆ ಇಸ್ಕೊಳ್ಳಿ. ಸೊ ಕಮ್ಮಿನೇ ಇದೆ, ಕಮ್ಮಿನೇ ಹಾಕಿದ್ದೀನಿ.
ಹೇಳುವಂತ ಮತ್ತೆ ಐ
ಪಾನಿ ಬೇಕಾದ್ರೆ ಇಸ್ಕೋಬೇಕು.
Ready, one two
ಮೋಸ ಮಾಡಬಾರ್ದು, ಇರು, ಮೋಸ ಮಾಡಬಾರ್ದು ಮುಂಚೆನೇ ಹೇಳಿ. ನಾನು ಅದಕ್ಕೆ ಹೇಳ್ದೆ ಅವ್ರು ದೊಡ್ಡವ್ರು ಚಿಕ್ಕವರು, ನಾನು ಎರಡು ನಿಮಿಷ ತಗೋತೀನಿ ಅಂತ. ಅವ್ರು ಇಲ್ಲ ಇಲ್ಲ ಈಕ್ವಲ್ ಟೈಮ್ ತಗೊಳ್ಳಿ ಅಂತ ಅಂತಿದ್ದಾರೆ.
ಇವಾಗ ಕಾಮಿಡಿ ನಡ್ತಾರೆ ಎಲ್ಲ. ನಮ್ಮ ತಿಂದು ಮಮ್ಮಿ ಕೈ ತಿನ್ನಕ್ ಆಗ್ಬಾರ್ದು. ಎರಡು ನಿಮಿಷ ಎರಡು ನಿಮಿಷ ಆಗ್ಬಿಟ್ಟು
ಅಲ್ಲ, ಹಂಗೇನಾದ್ರೂ ನೋಡಿದ್ರೆ ಒಂದ್ ನಿಮಿಷ ಎಕ್ಸ್ಟ್ರಾ ಮಾಡ್ಕೊಳ್ಳೋಣ, ಏನಂತೀರಾ?
ಹಾ,
ಜಲ್ದಿ ಜಲ್ದಿ.
ಎರಡು ನಿಮಿಷ ಅಲ್ವಾ?
ready, one two three start.
ಮೂರು ನಿಮಿಷ ಅಂದ್ರೆ ಇವಾಗ ತಾನೇ ಒಂದು ಪುರಿ ರೆಡಿ ಇಟ್ಕೊಳ್ಳಿ
ರೆಡಿ, ಒನ್.
ಸೊ ಗೈಸ್ ಮೂರು ನಿಮಿಷ ಸ್ಟಾರ್ಟ್ ಮಾಡ್ತಿದ್ದೀನಿ.
ಆಯ್ತಾ?
ಹಾ, ಸ್ಟಾರ್ಟ್.
ಖುಷಿ ಇದನ್ನೇ.
ವಿಶ್ವನಾಥ್
ಅಲ್ಲಿ ಮಮ್ಮಿ ನೋಡಲ್ಲಿ.
ಅದಕ್ಕೆ ನಾನು ಎರಡು ನಿಮಿಷ ಇಟ್ಕೊಂಡಿದ್ದೀನಲ್ಲ. ಚಾಲೆಂಜ್ ಮೀನ್ಸ್ ಚಾಲೆಂಜ್. ಮಾತಾಡ್ಕೊಂಡು ತಿಂದ್ರು.
ಹ್ಮ್ ಹ್ಮ್
ಬಾಯಿ ಹತ್ರ ಇಟ್ಕೊಂಡು ಮಾತಾಡೋದಕ್ಕೆ ಹೋಗ್ತಾರೆ.
ಅಯ್ಯೋ, ಆಯ್ತಲ್ಲ.
ಐ ಪಾನಿ ಮುಂದಕ್ಕೆ ಇಟ್ಕೋ.
ಹ್ಮ್
ಚಾಲೆಂಜ್ ಇದೆ, ಚಾಲೆಂಜ್. ಓ, ಎರಡು ಕಡೆ ಓಪನ್ ಆಯ್ತು.
ಎರಡು ಕಡೆ ಓಪನ್ ಆಗಿರೋದು ಅದು ಪ್ಲೇಟಲ್ಲಿದೆ.
ಹಂಗೆಲ್ಲ ಇಲ್ಲ, ಮಾತಾಡ್ರಾ.
ರೇವಂತ್, ಯಾವ ಕಡೆ ಮೆತ್ತಿರುತ್ತೆ ಆ ಕಡೆ ಬೇಗ ಗಟ್ಟಿ ಇದಾಗುತ್ತೆ. ನಾನು ಕೊಡ್ತಿದ್ದೀನಿ ಅಂತ ಇದ್ದೀರಾ? ಬನ್ನಿ ಬನ್ನಿ.
ಹ್ಮ್ ಕಟ್ ಮಾಡಂಗೆ.
ಏ ಡಾಟ್ ಇದೆಯಲ್ಲ ಅದಲ್ವಾ?
ಹ್ಮ್ ಇರ್ಬೋದು.
ಕಾನ್ಸಂಟ್ರೇಷನ್ನೇ ಇಲ್ಲ. ನೋಡು.
ಹಂಗೆ ಆಯ್ತು. ಆಫ್ ಮಾಡಿ, ಆಫ್ ಮಾಡಿ. ಟೈಮ್ ಮುಗೀತು ಕಣ್ರಿ, ಇನ್ನು ಎರಡು ನಿಮಿಷ ಇಡ್ತೀನಿ ಆಯ್ತಾ? ಹೋಗ್ ಹೋಗಂತಿ, ಹೋಗ್ ಹೋಗು, ಕರ್ಕೊಂಡು ಹೋಗಿ ಅಣ್ಣ. ಅವ್ನು ಸೌಂಡ್ ಬರುತ್ತೆ. ಹ್ಮ್ ರಿಯಾಕ್ಷನ್ ನೋಡಿ ಸ್ವಲ್ಪ.
ಪಲ್ಯ ಪಲ್ಯ.
ಅಂಕಿ, ಸ್ವಲ್ಪ ಪಲ್ಯ ಪ್ಲೀಸ್. ಹ್ಮ್
ನಾನು ಹೇಳ್ದೆ ಕರೆಕ್ಟಾಗಿ ಐದು ನಿಮಿಷ ಇಡ್ರಿ ಅಂತ.
ಅಂಕಿ, ಅಂಕಿ.
ಅಮ್ಮ.
ಸ್ಟಾಪ್.
ಅಂತ ಪಟ್ಟಂತ.
ಹ್ಮ್
ಆನ್ ಮಾಡ್ದಮ್ಮ.
ಗುರು, ಆಗ್ತಾ ಆಗ್ತಾ ಇಲ್ಲ.
ಏನು ಸ್ವಲ್ಪ ಮೋಸ ಮಾಡಿದಾನೆ.
ಹ್ಮ್
ಎಲ್ಲ ಖಾಲಿ ಆಗ್ಬೇಕು.
ಹಾಂ, ಪಲ್ಯ ಎಲ್ಲ ಖಾಲಿ ಆಗುತ್ತೆ.
ಹ್ಮ್ ಅದೇ ಮತ್ತೆ.
ಹ್ಮ್ ಕುಡಿಯೋದು ಫಸ್ಟ್.
ಹ್ಮ್.
ಕೂತ್ಕೊಳ್ಳ ನಿಮಿಷ, ಕೂತ್ಕೊಂಡು ಎರಡು ನಿಮಿಷ ಕೂತ್ಕೊಳ್ಳಿ.
ಅಬ್ಬಾ.
ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ ಜಾಸ್ತಿ ಆಗಿರಲ್ವಾ?
ನಾವು ಮೂರು ನಿಮಿಷಕ್ಕೆ ಅಂತ ಇಟ್ವಿ, ಮೂರು ನಿಮಿಷಕ್ಕೆ ಯಾವ್ದು ಆಗಿರ್ಲಿಲ್ಲ. ಸೊ ಐದು ನಿಮಿಷ ಇಟ್ವಿ. ಐದು ನಿಮಿಷದಲ್ಲಿ ಫಸ್ಟ್ ಬಂದು ರೇವಂತ್, ಸೆಕೆಂಡ್ ಬಂದು ಕುಶಾಗ್ರ, ಮೂರು ನಾನು.
ನನಗೆ ಇಲ್ಲೆಲ್ಲ ನೋವ್ತಾ
ಹ್ಞೂ, ಯಾಕೆ ಹೊಟ್ಟೆ ಬಂದ್ಬಿಡಿ.
ಓ ಓ ಯಾಕೆ ನಾನು
ಅದಿನ್ನ ಅರ್ಧ ತಿಂದೇ ಇಲ್ಲ. ಮುಖ ನೋಡಲ್ಲಿ ರೇವಂತ್, ಎರಡು ಮೂರು ಪೂರಿ ಲೆಕ್ಕ ಬರುತ್ತೆ ಅಲ್ಲಿ.
ನಾನೇ ಸೋತೋಗಿದ್ದು. ಫಸ್ಟ್ ಬಂದು ರೇವಂತ್, ಸೆಕೆಂಡ್ ಬಂದು ಕುಶಾಗ್ರ.
ಏ, ನಾನ್ ದೊಡ್ಡವಳು, ಎರಡೇ ನಿಮಿಷಕ್ಕೆ ಹಿಡ್ಕೊಳ್ಳೋದು.
ಜೀವನ ಎಲ್ಲರಿಗೂ ಮೂರು ನಿಮಿಷದಲ್ಲೇ ಇಟ್ಟಿದ್ದಿದ್ರೆ ಆಕ್ಚುಲಿ ಹಂಗೆ ಆಗ್ತಿದ್ದಿದ್ದು ಹೇಳ್ಬೇಕಂದ್ರೆ. ಸೊ ಏನು ಮತ್ತೆ ಅಕ್ಸೆಪ್ಟ್ ಮಾಡ್ತೀರಾ?
ಎರಡು ನಿಮಿಷ ಐದು ಪೂರಿ ಅಷ್ಟೇ.
ಸಾಕಾ?
ಸಾಕು, ಬ್ಯಾಲೆನ್ಸ್ ಆಗುತ್ತೆ.
ಇನ್ನು ಸ್ವಲ್ಪ
ನಿಂಗೆ ಇನ್ನೊಂದು
ಏ, ಇನ್ನೊಂದು ಐತಿ, ನಾನು ಹೇಳು.
ನಾ ಇನ್ನು ಐದು.
ಹತ್ತತ್ತು ಹತ್ತತ್ತು ಇನ್ನು ಹತ್ತತ್ತು.
ಹಂಗಾದ್ರೆ ಪ್ಲೇಟ್ ಕರೆಕ್ಟಾಗಿ ನೋಡಿ, ಎಲ್ಲರೂ ತಿನ್ನೋಣ ನಡಿ. ಸಾಕು, ಚಾಲೆಂಜ್ ಅಕ್ಸೆಪ್ಟೆಡ್. ಚಾಲೆಂಜ್ ಮುಗ್ದಾಗಿದೆ. ಸೊ ಬೇಡ ಬೇಡ, ಎಲ್ಲ ಒಟ್ಟಿಗೆ ತಿನ್ನೋಣ.
ಐದೈದು ಪೂರಿ. ಓಕೆ,
ಐನೂರು ರೂಪಾಯಿ ತೆಗೀರಿ. ಐನೂರು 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 at least hundred hundred
ನಮ್ಮ ಬೆಟ್ಟಿಂಗ್ ಹೇಳೇ ಇರಲಿಲ್ಲ ಇದರಲ್ಲಿ, ಬೆಟ್ಟಿಂಗ್ ಹೇಳೇ ಇರಲಿಲ್ಲ. Rapido book ಮಾಡ್ಕೊಡ್ತೀನಿ ಅಂತ ಹೇಳಿದ್ದು.
ನಿಮಗೆ ರ್ಯಾಪಿಡ, ನಮಗೆ
at least hundred hundred.
ನಮ್ಮ ಟ್ಯೂಷನ್ ರಜಾ ಹಾಕ್ಸಿದ್ರೆ ಸಾಕು.
ಹಾಂ, ಟ್ಯೂಷನ್ ರಜೆ ಹಾಕ್ಸ್ಬೇಕಾ? ಹಂಗೆ
ನಾನು ಅದಕ್ಕಿಲ್ಲ.
ಆಗೋದ್ಮೇಲೆ
ಹಂಗೆ ಆಫ್ ಮಾಡ್ಬೇಡ ಒಂದ್ಸತಿ.
ರೇವಂತ್ ನೋಡಿದ್ರೆ ಪಲ್ಯನೇ ಯೂಸ್ ಮಾಡಿಲ್ಲ ಮಮ್ಮಿ.
ಹಂಗೆ ರೇವಂತ್ ಒಂದು ಮೋಸ, ಪಲ್ಯ ಯೂಸ್ ಮಾಡಿಲ್ಲ.
ಏನ್ ಮೋಸ?
ನೀನ್ ಪಲ್ಯನೇ ತಿಂದಿಲ್ಲ. ಎಲ್ಲರದು ಪಲ್ಯ ಆಲ್ಮೋಸ್ಟ್ ನನ್ ಪೂರ್ತಿ ಖಾಲಿ.
ನಂದು ಖಾಲಿ.
ನಿಮ್ದು ಎಲ್ಲಿ ಖಾಲಿ? ನಿಮ್ದು
ಕಾಣೇ ಇಲ್ಲ.
ನೋಡ್ತೀನಿ ಇರು. ಅಲ್ಲಿ ಈ ಕಡೆ ಈ ಕಡೆ ಬಾ.
ಆನ್ ಮಾಡಿ ಬಂದೆ ನಾನು, ಆನ್ ಮಾಡಿ ಬಂದಿದ್ದೆ ನಾನು.
ಇಲ್ಲ ಮಾಡಿರ್ತಾನೆ ನೋಡು, ಅದೇ ಇವ್ನು ತಪ್ಪು ತಪ್ಪಲಿನೇ ಎತ್ತವ್ರೆ ಪಾನಿ ಕುಡಿಯೋಕ್ಕೆ.
ಇಲ್ಲಿ ನೋಡಲ್ಲ ರೇವಂತ್,
ನೋಡಲ್ಲ ಇವನು, ಇವ್ನು ನೋಡಲೆ, ಇವ್ನು ನೋಡಿ ಜರ್ಕಿನ್ ಹಾಕೊಂಡು ಕೂತ್ಕೊಳ್ಳವನೆ ಚಾಲೆಂಜ್ ಮಾಡಕ್ಕೆ.
ಈಗ ಅದೇ ಶರ್ಟ್ ಹಂಗದ.
ಅಲ್ಲ, ಅದೇ ಜರ್ಕಿನ್ ಶರ್ಟ್ ಜೊತೆನೇ ಜರ್ಕಿನಾ?
ಶರ್ಟ್ ಚೇಂಜ್ ಮಾಡಿ ಬಂದಿರೋದು.
ಆಹಾ, ಹೀರೋ ಚೆನ್ನಾಗಿ ಕಾಣಕ್ಕೆ ವಿಡಿಯೋಗೆ.
ಸೊ ನಾನೇ ಗೆದ್ದೆ.
ರೇವಂತ್ ಮೋಸ ಮಾಡಿಲ್ಲ ಪಲ್ಯ ಕಾರಣ.
ಅಯ್ಯ ಅದೆಲ್ಲ ಮೋಸ ಗೀಸ ಏನಿಲ್ಲ
ಅದೆಲ್ಲ ಇದೆ, ಅದೆಲ್ಲ ಇದೆ.
ಪಲ್ಯ ಎಲ್ಲ.
ಮಮ್ಮಿ.
ಇಲ್ಲ ಇಲ್ಲ, ಅವನಿಗೆ ಪಲ್ಯ ಇತ್ತು, ಬಟ್ ಆದ್ರೂ ಪಲ್ಯನೇ ಮುಂಚೆ ಖಾಲಿ ಆಗೋದಕ್ಕೆ ಮೋಸನೇ ಇದು.
ಹಾಕಿದ್ರು ಅವ್ರೆ
ಹಾ, ನಾನು ನೋಡಿ ಒಂದ್ ಎರಡು ಸತಿ ಪಲ್ಯ ಖಾಲಿ ಆಯ್ತು.
ನಂದು ಎರಡನೇ ಸತಿಗೆ ಇಷ್ಟು ಉಳಿದಿದೆ ಅಷ್ಟೇ, ಫಸ್ಟ್ ಸತಿ ಖಾಲಿ ಆಗ್ಬಿಟ್ಟು.
ನಂದು ಎರಡು ನಂದು ಎರಡು.
ಹಾಕೊಂಡೇ ಇಲ್ಲ.
ಹಾಂ, ಹಾಕೊಂಡೆ, ಹಾಕೊಳ್ಳಿಲ್ಲ ನನ್ನ ಜೀವನ, ಹಾಕೊಂಡೆ ನಾನು.
ಉಪ್ಪ
ಅವ್ರದ್ದು ಇನ್ನೂ ಮುಗ್ದಿಲ್ಲ ಕಣ, ಇನ್ನೊಂದು ಮೂರ್ನಾಲ್ಕು ಪುರಿ ಐತಾ ನೀರೊಳಗಡೆನೆ.
ಹ್ಞೂ, ಇಲ್ಲ,
ನನ್ ಕೂದಲೆಲ್ಲ ಬಿದ್ದೋಯ್ತೆ ಇದ್ರಲ್ಲಿ.
ಇವಾಗ ತಿಂದು
ಎಲ್ಲ ಹೆಂಗಿತ್ರಾ?
ನೀವೇ ಸೋತಿದ್ದು, ನಿಮ್ಗೆ ಹೆಂಗ ಅನ್ಸ್ತದೆ ಸೋತಿದ್ದೆ?
ಚೆನ್ನಾಗಿತ್ತಾ?
ಚಾಲೆಂಜ್ ಮಾಡಿ ಸೋತಿ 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 ಮಮ್ಮಿನೇ ಸೋಲ ಚಾಲೆಂಜ್ ಮಾಡ್ದಾಗೆಲ್ಲ.
ಹ್ಮ್ ನಾನು ಗೆದ್ದಿದ್ದೀನಿ.
ಅದು ನಾನು ಮೂರು ನಿಮಿಷ ಫಸ್ಟ್ ಐದು ನಿಮಿಷ ಮಾತಾಡಿದ್ರೆ ಮೂರು ನಿಮಿಷಕ್ಕೆ ನಾನು ಇಟ್ಕೋಬೇಕಿತ್ತು, ಚೆನ್ನಾಗಿರ್ತಿತ್ತು.
ಮೂರು ನಿಮಿಷದಲ್ಲಿ ಎಷ್ಟು ಪುರಿ ಕಣ? ಹತ್ತು ಪುರಿ ಅಷ್ಟೇ.
ನೆಕ್ಸ್ಟ್ ಐಸ್ ಕ್ರೀಮ್ ಚಾಲೆಂಜ್ ಮಾಡೋಣ, ಅವಾಗ ತಿನ್ನೋಣ ಆವಾಗ.
ಅಷ್ಟು ಇದೇ ಮಾತು.
ಹ್ಞೂ, ದೊಡ್ಡ ದೊಡ್ಡ ಐಸ್ ಕ್ರೀಮು.
ಹ್ಮ್
ಬಟ್ ಅದರಲ್ಲಿ ಸುಮ್ಮನೆ ಇರಂಗಿಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು ತಿನ್ಬೇಕು. ಸುಮ್ಮನೆ ಕಬ್ಬರ್ತಾ ಇರೋದಲ್ಲ, ಮಾತಾಡ್ತಾ ಇರಬೇಕು.
ಆಯ್ತು,
ಹ್ಞೂ, ಇವತ್ತಲ್ಲ, ಇನ್ನೊಂದು ನೋಡೋಣ ಸುಮಾರು ದಿನ ಆದ್ಮೇಲೆ.
ಇವತ್ತೇ ಮಾಡು.
ಹ್ಮ್ ಒಂದೊಂದು
ಮಾತಾಡ್ಕೊಂಡು ಮಾತಾಡ್ಕೊಂಡು ತಿನ್ಬೇಕು. ಹ್ಞೂ, ಒಂದೊಂದು
ಇನ್ನೊಂದು
ನಿಮಿಷ
ದೊಡ್ಡ ಪ್ಯಾಕು.
ಬೇಡ, ಜಾಸ್ತಿ ಆಗಲಿಲ್ಲ ಮಮ್ಮಿ.
ಆಗುತ್ತೆ.
ಜಾಸ್ತಿ ಜಾಸ್ತಿ
ಟ್ಯೂಷನ್ ರಜೆ ಹಾಕ್ಸಿ ತಿಂತೀನಿ.
ಫ್ಯಾಮಿಲಿ ಪ್ಯಾಕ ಎರಡು ತಗೊಂಡು
ಇವ್ರು ಒಬ್ಬರೇ ತಿಂತಾರೆ,
ಇವಾಗಲ್ಲ
ಒಂದು ಒಂದು ಒಂದೇ ಒಂದ ಎರಡು ತಗೊಂಡು
ಅವ್ರೊಬ್ಬರೇ ತಿಂತಾರೆ.
ಅಲ್ಲ, ಅದು ಅದಕ್ಕೆ ಟೈಮಿಂಗ್ ಜಾಸ್ತಿ ಕೊಡ್ತೀನಿ.
ಐದು ನಿಮಿಷದಲ್ಲ ಎರಡು ನಿಮಿಷ ಐದು ನಿಮಿಷ ಅಲ್ಲ ತಗೊಂಡು ಐದು ನಿಮಿಷ ಅಲ್ಲ ನಾನೇ ತಗೊಂಡು ನಿಮ್ಮ ಫ್ಯಾಮಿಲಿ ಪ್ಯಾಕ್.
ಹತ್ತು ನಿಮಿಷ ಕೊಡ್ಬೇಕು.
ಜೋಳ ಚಿಪ್ ಮಾಡೋಣ ಮಮ್ಮಿ ಹೇಳ್ತಾರೆ.
ನೀವು ಸ್ಟಾರ್ಟ್ ಆಗಕ್ಕೆ ಮುಂಚೆನೇ ಅವ್ರು ಸ್ಟಾರ್ಟ್ ಮಾಡಿರ್ತಾರೆ.
ಅಯ್ಯ ಜೋಳ ಚಿಕ್ಕ
ಯಾರು
ನೀವು
ನಿಮ್ಮ ಭಾವ ಬರಲಿ, ಭಾವ ಬಂದ್ಮೇಲೆ ಒಂದಿನ ಇಟ್ಕೊಬೇಕು.
ಜೋಳ ಚಿಪ್ಪು.
ಇವ್ನು ನೋಡಿಲಿ
ಹೌದು.
ಏನು
ಏನಿಲ್ಲ ಆಡ್ಸ್ಕೊಂಡು ಕುಜ
ನೀನು
ಇಟ್ಕೊಂಡಿರೋದು ನೋಡಲ್ಲಿ.
ಹಾಂ,
ಬರ್ತಲ್ವಾ?
ಅದು ಗಟ್ಟಿ ಇದೆ, ಅದಕ್ಕೆ ಅದು ಕೊಟ್ಟಿದ್ದು ನಾನು. ಪಲ್ಯ ಬೇಕೇನ್ರಿ ಯಾರಿಗಾದ್ರು?
ಅದಕ್ಕೆಲ್ಲ ಹ್ಞೂ ಅಂದಿದ್ದು ಇಲ್ಲೋಡು ಕಾಲು.
ಯಾವಾಗ ಖಾಲಿ ನೀನ ಅದನ್ನೇ ತಗೋತೀನಿ ನಾನು. ಪೂರಿ ಬೇಕಾ ನಿಂಗೆ?
ನಾನೇನು ಮಾಡ್ತಾ ಹಿಂಗೆ ಪಾನಿಗೆ ಇಚ್ಕೊಂಡ ಬಾಯಾಗೋ ಟೈಮ್ ನೋಡಿ.
ಮೋಸ ಮಾಡೇ ಮಾಡ್ತಾರೆ ಹೆಂಗಾದ್ರೆ.
ಅದು ಮೋಸ ಅಲ್ಲ, ಟೆಕ್ನಿಕ್ ಅದು ತಿನ್ನೋದು.
ಹೆಂಗಿದ್ರು ಪೂರಿ ಕಮ್ಮಿ ಮಾಡ್ರೆ ಸಾಕು ಸಾಯಂಕಾಲಕ್ಕೆ. ನಿನ್ನ ಮಕ್ಕಳೇನು ತಿನ್ನೋಲ್ಲ ಪೂರಿ.
ಯಾರು ಹೇಳಿದ್ದು?
ರಸಾಯನ ಕೊಟ್ಬಿಡಿ, ಪೂರಿ ಬೇಡ, ನೀವೇ ಇಟ್ಕೊಳ್ಳಿ.
ರಸಾಯನನೂ ಇಲ್ಲ, ಪೂರಿನೂ ಇಲ್ಲ.
ಅಬ್ಬಾ.
ನಾವೇನಿಲ್ಲ, ಒಂದು ವಾರದ ಪಾನಿಪುರಿ ಒಂದು ದಿನ ತಿಂದ್ವಿ ಅಷ್ಟೇ.
ಅಬ್ಬಾ.
ಜೋಳ ಚಿಪ್ ಮಮ್ಮಿ.
ಜೋಳ ಚಿಪ್ ನಾನು ಬರಕ್ಕಲ್ಲ.
ಎಲ್ಲಿ ಸಿಗುತ್ತದು?
ಆನ್ಲೈನ್ ಆರ್ಡ್ರ್ ಅಷ್ಟೇ ಅವೆಲ್ಲ.
ಜೋಳ ಚಿಪ್ ಅಂತ
ನಿಮ್ಮ ಆಂಟಿಗೂ ತಿನ್ಸ್ಬೇಕದು.
ನಿಮ್ಮ ಅಮ್ಮ ತಿನ್ನಲ್ಲ.
ಹಾಕಿ ಎಲ್ಲ ಕಡೆ ಕಿತ್ಕೊಳ್ಳೋದು.
ತಿಂತೀಯಾ?
ಖಾರ ನಾನಂತೂ ಖಾರ ವಿಷಯ ಬರೋದಿಲ್ಲ, ಅಂತ ಹೇಳ್ತೀನಿ.
ಮುಟ್ಟಲ್ಲ. ಕುಶಾಗರಣ ಬರೋಕ್ಕಾಗಲ್ಲ, ಏಜ್ ಇರುತ್ತೆ ಅದಕ್ಕೆ. ಏನೋ ದೊಡ್ಡ ದೊಡ್ಡದಾಗಿ ಮಾಡ್ಬೇಕು. ನಾನು, ನೀವು, ರೇವಂತ್, ದೊಡ್ಡಪ್ಪ, ಅಮ್ಮ.
ಕಟ್ ಮಾಡು,
ನಿಮ್ಮಪ್ಪಂತೂ ಬರಲ್ಲ ಖಾರ. ಎಂಥದ್ದು ಇದು ಇವ್ರ ಪ್ರಕಾರ ಎಂತ ತಿಂದಿಶು?
ನ್ಯಾಚುರಲ್.
ಕಟ್ ಮಾಡ.
ನ್ಯಾಚಸ್ ಕೋಳಿ.
ಎರಡು ಖಾರ ಬಿಡಿ, ನಾನು ನೋಡ್ತೀನಿ.
ನ್ಯಾಚೋಸ್ ಅದು ಕಾಲ್ಬಲ್ಲ.
ತಿನ್ನೋ ಥರ ತಿಂದ್ರೆ ತಿನ್ನೋ ಥರ ತಿಂದ್ರೆ ಸರಿ ಇರೋದು.
ಒಂದ್ ನಿಮಿಷ ಇರಿ ಮಮ್ಮಿ, ಎದ್ ಬರ್ಬಾರ್ದಾ?
ಹೋಗೋ ಬ್ರೆಡ್ ಸಾಸ್ ತಿನ್.
ನಾನು ಹಂಗಾರೆ ಹೋಗಲ್ಲ, ನಾನು ಹೋಗಲ್ಲ.
ನಾನು ಹೋಗಲ್ಲ.
ಸೆಕೆಂಡ್ ಪಿ ಯುನೇ ರಜಾ ಹಾಕ್ಬೇಕಾ ನನಗೆ?
ಒಬ್ಬ
ಟ್ಯೂಷನಿಗೆ ಅಲ್ಲ, ಟ್ಯೂಷನಿಗೆ ಕಟ್ಟಿರೋ ದುಡ್ಡಲ್ಲಿ ಒಂದು ದಿನಕ್ಕೆ ಎಷ್ಟಾಗುತ್ತೆ ಅದನ್ನೆಲ್ಲ ತಂದ್ಕೊಡಿ ನಮ್ಮ ಕೈಲಿ.
ಫಿಫ್ತ್ ಏನು?
ನೂರಿಪ್ಪತ್ತು ರೂಪಾಯಿ ತಾನಮ್ಮ, ನೀ ಹತ್ರ ಐನೂರು ರೂಪಾಯಿ ಇದೆ ತಾನೆ,
ಆ
ಈಗ ರ್ಯಾಪಿಡೋ ಮಾಡೋ ಕಾಸಲ್ಲಿ ನೀವು ಅದೇ ಇಟ್ಕೊಬಿಡ್ರಿ ಅಷ್ಟೇ, ಮುಗ್ದೋಯ್ತು.
ನೂರು ರೂಪಾಯಿ ಅಷ್ಟೇ ಆಗೋಯ್ತು.
ಏನ ರ್ಯಾಪಿಡೋ ಮಾಡೋದ್ರಲ್ಲಿ
ಈಗ ನಾನು ರ್ಯಾಪಿಡೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಹಂಡ್ರೆಡ್ ರುಪೀಸ್ ನನಗೆ ಬರ್ಬೇಕು.
ನಾನು ಮಾಡ್ತೀನಿ ಹಂಡ್ರೆಡ್ ರುಪೀಸು. ಇಲ್ಲಿ ನೋಡಿ ಅಕ್ಕಿ, ಬರಲಿ ರೇವಂತ್ ಬೈಲಿ. ನಾನು ಕೂತ್ಕೊ ಇಲ್ಲಿ, ಊಬರ್ ಬುಕ್ ಮಾಡ್ತೀನಿ. ಬು ಕೂತ್ಕೋ, ಊಬರ್ ಬುಕ್ ಮಾಡ್ತೀನಿ.
ಅಡ್ರೆಸ್ ಎಲ್ಲ
ಕೂತ್ಕೋ, ಅಡ್ರೆಸ್ ಎಲ್ಲ ಏ ಮಾಡಿ ಹೇಳ್ತೀನಿ. ಯಾವುದದು ಆದರೆ ಎಲೈಟ್.
ಎಲ್ಲ ಇಟ್ಟ
ಹಾಂ, ಎಲೈಟ್
ನಾನು ಮಾಡ್ಕೋತೀನಿ ಬ್ರೋ, ಬ್ರೋ ಇಲ್ಲೇ ಇದ್ದೀನಿ, ಮಾಡ್ಕೋತೀನಿ.
ಎಲ್ಲ
ಎಲೈಟ್ ಟೆಕ್ನಾಲಜಿನೇ ಏನೋ ಬರುತ್ತೆ.
ಎಲೈಟ್ ಎಜುಕೇಷನ್
ಹಾಂ, ಎಜುಕೇಷನ್. ನೋಡಂಕಿ, ಇಲ್ಲಿ ನೋಡಿ ತಿಂತಾರದ
ಮೂಡಿಗೆರೆ ಕ್ರಾಸ್.
ಓಯ್ ಮೂಡ್ಗೆ ಛೀ.
ನೋಡು ನೋಡು ನೋಡು. ಇನ್ನೇನು ಆಸ್ಪತ್ರೆಗೆ ಕರ್ಕೋಗ್ದಳೆ. ಹಾಂ ಅಮ್ಮ, ನೀನೆಷ್ಟು ಪಾನಿಪುರಿ
ಎಲ್ಲ ಹೋಯ್ತೈತಿದು.
ಐವತ್ತೈದು ರೂಪಾಯಿ.
ತಿಂದೆ ಚಿನ್ನಿ?
ಏನಂತ ಹೆಸರಿಲ್ಲ, ಎಲ್ಲ ಇಷ್ಟ.
ಅಮ್ಮ, ನೀನೆಷ್ಟು ಪಾನಿಪುರಿ ತಿಂದ? ನೀನೆಷ್ಟು ತಿಂದೆ ಪಾನಿಪುರಿ?
ಐವತ್ತೈದು.
ಬುಬ್ಬೋ, ಇವಳು ಯಾವಾಗ ನೋಡ್ರು ಅಳದೆ ಆಗೋಯ್ತು.
ಮಮ್ಮಿ ಇವತ್ತು ಒಂದು ದಿವಸ ಟ್ಯೂಷನ್ ಬೇಡ ಮಮ್ಮಿ, ಪ್ಲೀಸ್.
ಏಕೆ ಏಕೆ ಕುಶ?
ಹೊಟ್ಟೆ ನೋವ್ತಾ ಇದೆ.
ತಿನ್ನೋದು ತಿಂದ್ಬಿಟ್ಟು ನಿಮ್ಮ ಅಮ್ಮನ ಕೈಲಿ ನನಗೆ ಬೈಸ್ತೀಯಲ್ಲ ಕುಶ. ನಾಳೆ ಹೊಟ್ಟೆ ನೋವು ಅಂತ ಕೂತ್ಕೊಂಡು ನಾಳೆ ಸ್ಕೂಲ್ಗೆ ಹೋಗಲ್ಲ, ಇವತ್ತು ಟ್ಯೂಷನ್ಗೆ ಹೋಗಲ್ಲ ಅಂದರೆ ಅವಳು ನನಗೆ ಬೈತಾಳೆ. ಇನ್ನೊಂದ್ಸತಿ ನಿನ್ನನ್ನು ಯಾವ ಚಾಲೆಂಜಿಗೂ ಸೇರಿಸ್ಕೊಳ್ಳಲ್ಲ ನಾನು.
ಇವತ್ತು ಒಂದು ದಿವಸ ರಜೆ ಹಾಕ್ಸಿ, ನಾಳೆ ಯಾಕೆ ಬಂದು?
ಬೇಡ ಖುಷು, ಟೂ ಅವರ್ಸ್ ಅಷ್ಟೇ ಅಲ್ವಾ, ಬೇಗ ಬಂದ್ಬಿಡು ಖುಷು.
ಮಮ್ಮಿ ಅವ್ರು ಬಿಡಲ್ಲ.
ಬೆಳಗ್ಗೆಯಿಂದ ಸ್ಕೂಲ್ ಇರಲಿಲ್ಲ ಅಲ್ವಾ, ಪ್ಲೀಸ್
ನಾಳೆ ನಾಳೆಯಿಂದ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾಳೆಯಿಂದ ಮೂರೊತ್ತು ಬಿಸಿಲೇ ಇರ್ತೀನಿ ನಾನು.
ಪ್ಲೀಸ್ ಖುಷು. ಖುಷು ಬೈ, ಅವಳು ಬೈತಾಳೆ ಖುಷು ನನಗೆ.
ಇವತ್ತು ಒಂದು ದಿವಸ ರಜಾ ಹಾಕ್ಸಿ ಪ್ಲೀಸ್, ಇವತ್ತು ಒಂದು ದಿವಸ.
ಅವಳು ನಾನು ಹೇಳಿದ ಮಾತು ಕೇಳಲ್ಲ.
ನೀನು ಒಂದು ವಾರ ನಾನು ಫ್ರೀಯಾಗೇ ಇರಲ್ವಲ್ಲ.
ನಮ್ಗೆ ಗೊತ್ತಿಲ್ಲ ಖುಷು, ಇನ್ನೊಂದ್ಸತಿ ನಿಂಗೆ ನಾವೇನಾರು ಚಾಲೆಂಜ್ ಮಾಡಿದಾಗ ಬರಬಾರ್ದು ನೀನು, ಆಯಿತಾ?
ಇವತ್ತು ಒಂದು ದಿವಸ ಹಾಕ್ಸಿ. ಆಹಾ, ಇವತ್ತು ಒಂದು ದಿವಸ ಹಾಕ್ಸಿದ್ರೆ ನಾ ನೋಡಿ ಇಡೀ ವರ್ಷ ಫುಲ್ ಹೋಗ್ತೀನಿ.
ಇಡೀ ವರ್ಷ ಫುಲ್ ಹೋಗ್ತೀಯಾ? ಭಾನುವಾರ, ಶನಿವಾರ ಭಾನುವಾರನೂ ಹೋಗ್ಬೇಕು.
ಹ್ಞೂ, ಟ್ಯೂಷನ್. ಆಹಾ, ಅವ್ರು ಟ್ಯೂಷನ್ ತಗೊಳಲ್ಲ. ಶನಿವಾರ ಹೋಗ್ತೀನಿ, ಭಾನುವಾರ ಹೋಗ್ತೀನಿ.
ನಮ್ಗೆ ಗೊತ್ತಿಲ್ಲ, ಕೇಳೋಣ. ಅವ್ಳು ಕಳ್ಸಿದ್ರೆ ಕಳಿಸ್ಲಿಲ್ಲ ಅಂದರೆ ಪರವಾಗಿಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಈಗ ನೋಡು ಕುಶ, ರೇವಂತನೂ ಹೋಗಲ್ಲ ಅಂತಿದ್ದ, ಅವನನ್ನು ಬೈದು ಕಳಿಸಿಲ್ವಾ?
ಪ್ಲೀಸ್.
ಪ್ಲೀಸ್ ಪ್ಲೀಸ್ ಖುಷು, ಹೋಗು ಖುಷು, ಪ್ಲೀಸ್
ಅವ್ರದ್ದು ಇಟ್ ಅವ್ರದ್ದು ಫ ಸೆಕೆಂಡ್ ಪಿ ಯು ಸಿ, ನಾನು ಫಿಫ್ತ್ ಇನ್ನು.
ಪ್ಲೀಸ್ Khushu, please please please, ನಿನ್ನ ಕಾಲಿಗೆ ಬೀಳ್ತೀನಿ ಖುಷು, ಬೈಸ್ಬೇಡ ನನಗೆ, please Please Khushu, please.
ಅದು ಫ ಇವಾಗ ಲೆಸನ್ ಎಲ್ಲ ಸ್ಟಾರ್ಟ್ ಮಾಡ್ತಾವ್ರೆ, ಇನ್ನೂ ಬುಕ್ಕಿಗೆ ಬೈಂಡು ಹಾಕಿಲ್ಲ. please.
ತಿಂದಾದ್ಮೇಲೆ ಯಾರೂ ಟ್ಯೂಷನ್ಗೆ ಹೋಗೋಕೆ ರೆಡಿನೇ ಇಲ್ಲ. ಎಲ್ಲ ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ ಅಂತೂ ಇಂತೂ ಅವರು ಇಬ್ಬರೂ ಬೈದು ಓಡಿಸಿದ್ದಾಯಿತು. ಇವನು ಬಂದು ನನಗೆ ಮಸ್ಕ ಹೊಡಿತಾವನೆ, ಪ್ಲೀಸ್ ಕಳ್ಸೋಕೆ ಹೇಳ್ಬೇಡಿ ಕಳ್ಸೋಕೆ ಹೇಳ್ಬೇಡಿ ಅಂತ. ಅವಳು ನನಗೆ ಅದು ನನಗೆ ಸರಿ ಇರಲ್ಲ ಅಂತ ಅವಳು ಹೇಳ್ತಿದ್ದಾಳೆ. ಅಂತೂ ಇಂತೂ ಹೋದ ಲಾಸ್ಟಲ್ಲಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಹೇಗಿತ್ತು, ಚೆನ್ನಾಗಿತ್ತಾ? ಏನೋ ಟ್ರೈ ಮಾಡ್ತೀವಿ, ಮಾಡಬೇಕಂತ ಪ್ರೊಫೆಷ್ನಲ್ ಆಗಿದ್ದ ನಮ್ಗೆ ಗೊತ್ತಿಲ್ಲ, ಮಾಡ್ತಿದ್ದೀವಿ. ಸೊ ಇಷ್ಟ ಆಯಿತು ಅಂದ್ಕೋತೀನಿ ಹೋಪ್ಫುಲ್ಲಿ ವಿಡಿಯೋ ನಿಮಗೆ. ಸೊ ಇಷ್ಟ ಆಗಿದ್ರೆ it like share comment ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಗ್ತಾರಿ ನಗ್ಸ್ತಾರಿ, ಖುಷಿಯಾಗಿರಿ. Love you all, bye, take care.